ಗುಡೂರ ಜಿಲ್ಲಾ ಪಂಚಾಯತ ವ್ಯಾಪ್ತಿಯ ಮುರಡಿ, ಚಿಕನಾಳ, ವಡಗೇರಿ, ಗುಡೂರ, ಸೂಳೇಬಾವಿ, ಕೆಲೂರ ಗ್ರಾಮಗಳಲ್ಲಿ ಗ್ರಾಮ ಪಂಚಾಯತ ಮಟ್ಟದ ಲೋಕಸಭಾ ಚುನಾವಣೆ ಪ್ರಚಾರ ಸಭೆಯಲ್ಲಿ ಹುನಗುಂದ ಮತಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಶ್ರೀ ವಿಜಯಾನಂದ ಎಸ್ ಕಾಶಪ್ಪನವರ ಅವರು ಭಾಗವಹಿಸಿ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾದ ಶ್ರೀಮತಿ ಸಂಯುಕ್ತ ಪಾಟೀಲ ಅವರು ಪರ ಮತಯಾಚನೆ ಮಾಡಿದರು. ಈ ಸಂದರ್ಭದಲ್ಲಿ ಇಳಕಲ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅಬ್ದುಲ್ ರಜಾಕ್ ತಟಗಾರ, ಹಿಂದುಳಿದ ವರ್ಗಗಳ ಘಟಕದ ಅಧ್ಯಕ್ಷರಾದ ವಿಜಯಮಹಾಂತೇಶ ಗದ್ದನಕೇರಿ, ಮುಖಂಡರಾದ ಖಾಜೇಸಾಬ ಬಾಗವಾನ, ಇಳಕಲ್ ಬ್ಲಾಕ್ ಮಹಿಳಾ ಘಟಕದ ಅಧ್ಯಕ್ಷರಾದ ಶ್ರೀಮತಿ ಸರಸ್ವತಿ ಈಟಿ, ತಾಲೂಕಾ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಶ್ರೀಮತಿ ಶಾರದಾ ಗೋಡಿ, ಚಿಕನಾಳ ಗ್ರಾಮ ಪಂಚಾಯತ ಅಧ್ಯಕ್ಷರಾದ ಶ್ರೀಮತಿ ರತ್ನವ್ವ ತಿಪ್ಪನವರ, ಮುಖಂಡರಾದ ಅಪ್ಪಾಸಾಹೇಬ ನಾಡಗೌಡ, ಗ್ರಾಮ ಪಂಚಾಯತ ಅಧ್ಯಕ್ಷರು ಮತ್ತು ಸದಸ್ಯರು ಸೇರಿದಂತೆ ಬೂತ್ ಮಟ್ಟದ ಅಧ್ಯಕ್ಷರು ಮತ್ತು ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಹೋದಂತ ಪಕ್ಷ ಯಾವ್ದಾದ್ರು ಇದ್ರೆ ಈ ದೇಶದಲ್ಲಿ ಅದು ಕಾಂಗ್ರೆಸ್ ಪಕ್ಷ ಒಂದೇ ಅನ್ನೋದನ್ನ ತಾವೆಲ್ಲ ನೆನಪಿಡಬೇಕು. ಯಾಕಂದ್ರೆ ನಾವು ಮುಗಿತಾವ, ಇನ್ನು ಬರೋದಿಲ್ಲ ಅವ, ಕೆಲಸ ಮುಗಿದತ್ತವನ್ನ. ಅದಕ್ಕೆ ಫುಟ್ಬಾಲ್ನವ್ರಿಗೆ ಕರ್ಕೊಂಡ್ಬಿಡ್ರಿ, ಎಲ್ಲ ಊರಾಗ ಸ್ವಾಗತ ಮಾಡ್ರಿ. ಯಾರು ಬರ್ತಾರ ಪಾಪ ನೋಡಿ, ಬಿಜೆಪಿ ಬಿಟ್ಟು ಬಂದ್ರಿ ಇಲ್ಲಿ ಬ್ಯಾಸತ್ ಬಂದಾರ ಅವ್ರು ಬಹಳ ಮಂದಿ, ಇನ್ನ ಜಗ್ಗಿ ಮಂದಿ ಬಂದಾರ ನಮ್ಮ ಜೊತೆಗೆ ನಾನು ಎಲೆಕ್ಷನ್ದಾಗ. ಅದಕ್ಕೆ ಈ ಫುಟ್ಬಾಲ್ನವರು ಖಾಲಿ ಅದಾರ, ಅವ್ರಿಗೆ ಪಾಪ ಗುಪ್ತ ಮತದಾನ ಮಾಡಂತೀವಿ ಅವರಿಗೆ. ಅವ್ರ ನಾಯಿ ಕೇಳಿದ್ದೆ ಕೇಳಂತೇಳ, ಅದು ನಮ್ ಜೊತೆಗೆ ಬಂದ್ಬಿಡಂತೇಳಿ. ಯಾಕಂದ್ರೆ ಅವ್ರು ಲಾಭ ತಗೊಂಡಾರ, ನಾವು ಅವರಿಗೂ ಲಾಭ ಆಗೈತಲ್ಲ. ಅದಕ್ಕೆ ತಾವೆಲ್ಲ ಆ ಕೆಲಸವನ್ನ ಮಾಡ್ರಿ ಅನ್ನೋ ಮಾತನ್ನು ಹೇಳಿ ಇನ್ನ ಎರಡು ವಿಚಾರ ಮಾತಾಡ್ಬೇಕಂದ್ರೆ ಈ ವೇದಿಕೆ ಎಲ್ಲ ಅಲ್ಲಿ ಇವತ್ತು ಸಂಜೆ ಮುಂದೆ 5 ಗಂಟೆಗೆ ಸಿದ್ದರಾಮಯ್ಯನವರು ಬರ್ತಾರೆ. ಸನ್ಮಾನ್ಯ ಸಿದ್ದರಾಮಯ್ಯನವರು 5 ಗಂಟೆಗೆ ಬಾಗಲಕೋಟೆಗೆ ಬರ್ತಾರೆ. ಅಲ್ಲಿ ಆ ಗೊಡ್ಡೆಮ್ಮಿಗೆ ಅಲ್ಲಿ ಉತ್ತರ ಕೊಡ್ತೀವಿ ನಾವು. ಆ ಗೊಡ್ಡೆಮ್ಮಿಗೆ ಏ ಬೇಡ ಬೇಡ, ಇಲ್ಲಿ ಬೇಡ, ಅಲ್ಲಿ ಹೋಗ್ಬೇಕದು ರಾಜ್ಯ ತುಂಬ, ಅದು ರಾಜ್ಯ ತುಂಬ ಹೋಗ್ಬೇಕದು. ಅದು ಗೊಡ್ಡೆಮ್ಮಿಗೆ ಹಿಂಡದು ಬಂದಾಗೈತದು, ಅದಕ್ಕೆ ಅದು ಬಾಯಿ ಇದ್ರ ಒದರಾಕತ್ತತಿ ಈಗ ಅದು ಒದರುತ್ತದ. ಅದಕ್ಕೆ ಅಲ್ಲಿ ಉತ್ತರ ಕೊಡ್ತೀನಿ. ಬೇಡ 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 ಬೇಡ, ಉತ್ತರ ಕೊಡ್ತೀನಿ ಅವಾಗ. ಅದಕ್ಕೆ ತಾವೆಲ್ಲ ಅವ್ರಿಬ್ರು ಓಟ್ ತಗೊಂಡ್ರ ಮ್ಯಾಗೂ ನಾನು ಓಟ್ ತಗೊಂಡ್ ಗೆದ್ದೀನಿ. ಏನ್ ಇಬ್ರು ಕೂಡಿಸಿದ್ರ ಒಂದ್ಸಲ ಹೇಳಕ್ ಹೋದವ, ನಾನು ಅವರ ಮತಗಳನ್ನ ಸೇರಿಸಿದ್ರ ನಾವೇ ಇದ್ದಂಗೆ ಅಂದ. ಇಬ್ರು ತೆಗೆದು ನೋಡ್ರಪ್ಪ, ಒಂದ್ ಬಿಟ್ಟು ಅಂದ. 43 ಒಂದು 33 ಎಷ್ಟಾತ?
ಮತ್ ನಮ್ಮ ಎಷ್ಟು ಓಟ್ ಅದಾವಪ್ಪ? 80. ಮತ್ತ ಆತಿಲ್ಲ, ಇಬ್ರು ಓಟ್ ತಗೊಂಡ್ರು ಅರ್ಥ ಐತಿ. ನಾನೇ ಗೆಲ್ತೀನಿ. ಮತ್ತ ಇಬ್ರು ಕೂಡ ಓಟ್ ಎಣಿಸಿದ್ರ, ಇಬ್ರು ಕೂಡ ಎಣಿಸ್ಬಿಡ್ರಿ ಹೋಗುತ್ತೆ. ಯಾಕಂದ್ರೆ ಹೇಳ್ತದೆ ಬಿ ಟೀಮ ಅಂತ ಹೇಳಿ.
ಒಂದ್ ಹೋಗೈತೆ ಹೇಳ್ರಿ, ಒಂದ್ ಇಲ್ಲ ಇಲ್ಲ.
ಅದಕ್ಕೆ ದಯವಿಟ್ಟು ತಾವೆಲ್ಲ ಇವತ್ತು ಬಹಳ ಬದ್ಧತೆಯಿಂದ ಅಖಂಡ ಬಿಜಾಪುರದಾಗ ಹುಟ್ಟಿದವನು ನೀನು, ನಿಮ್ಮಂತನ್ನು ಹೊರಗಿನಕ್ಕೆಲ್ಲ ನಮ್ಮ ತಂಗಿ. ಅಖಂಡ ಬಿಜಾಪುರ ಜಿಲ್ಲೆ ನಮ್ಮ ಬಾಗಲಕೋಟೆ ಬಿಜಾಪುರ ಸೇರಿ. ನೀ ಎದ್ರಾಗ ಹುಟ್ಟಿದ್ದು? ಇವ ಯಾವ್ದು ಎಲ್ಲಿ ಹುಟ್ಟ್ಯಾನಪ್ಪ ಅವ? ಜುಲಿ ನಾಯಿ, ಜುಲಿ ನಾಯಿ ಬಾಳ ಬಾಳ ಬಚ್ಚ ಅಡ್ಡಾಡಕತ್ತಲ್ಲ. ಮತ್ತೆ ಇನ್ನ 9 ತಿಂಗಳಾಗೈತೆ ಅಂತ ಹೇಳೋದು. ಕೇಳಿದೆ, ಹಂಗೆಲ್ಲ ಮಾಡ್ಬಿಡ್ರು. ಗುಪ್ತ ಮತದಾನ ಹಾಕ್ಬೇಕಂತ.
ಈ ಸರಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಕಾಂಗ್ರೆಸ್ನ ವಿಜಯ ಪತಾಕೆಯನ್ನ ಹಾರಿಸ್ತೀವಿ ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ. ಸೊ ಅದಕ್ಕಾಗಿ ಇಲ್ಲಿರುವಂತಹ ಎಲ್ಲ ನನ್ನ ಅಣ್ಣ ತಮ್ಮಂದ್ರಲ್ಲಿ ನನ್ನ ವಿನಂತಿ ಏನು ಅಂತಂದ್ರ, ನಾವೆಲ್ಲರೂ ಕೂಡ ಬಹಳ ಕಷ್ಟಪಟ್ಟು ದುಡಿಯೋಣ. ಇನ್ನು ಬರೀ 6 ದಿನ ಉಳಿದೈತಿ. ಪ್ರತಿಯೊಂದು ಬೂತಲ್ಲಿ ಪ್ರತಿಯೊಬ್ಬ ಯುವಕನಿಗೆ, ಪ್ರತಿಯೊಬ್ಬ ತಾಯಂದ್ರಿಗೆ, ಪ್ರತಿಯೊಬ್ಬ ರೈತನಿಗೆ ನಾವೆಲ್ಲರೂ ಕೂಡ ಅವರ ಮನವರಿಕೆಯನ್ನ ಮಾಡಿ, ನೀವು ನನಗ ಒಂದು ಅವಕಾಶವನ್ನ ಮಾಡ್ಕೊಡ್ರಿ, ಒಂದು ಅವಕಾಶವನ್ನ ಮಾಡ್ಕೊಡ್ರಿ ನಿಮ್ ಸಲುವಾಗಿ ದುಡಿಯಾಕ, ನಿಮ್ಮ ಜೀತದಾಳಾಗಿ ದುಡಿದು ನಿಮ್ಮ ಋಣವನ್ನ ಮುಟ್ಟಿಸ್ತೀನಿ ಅಂತ ಈ ವೇದಿಕೆ ಮೂಲಕ ನಾನು ಹೇಳಕ್ ಇಷ್ಟಪಡ್ತೀನಿ. ಇಷ್ಟು ಮಾತನಾಡಕ್ ಅವಕಾಶ ಕೊಟ್ಟಿರುವಂತಹ ಎಲ್ಲರಿಗೂ ಕೂಡ ನನ್ನ ಕೃತಜ್ಞತೆಗಳನ್ನ ಸಲ್ಲಿಸಿ ನಾನು ಎರಡು ಮಾತುಗಳನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಬಿಜೆಪಿ ನಾಯಕರೇನದಾರಲ್ಲ, ದಿನಾ ಒಂದು ಹೊಸ ಜಗಳ ಆಡಕತ್ತಾರ ನಮ್ಮ ಮುಂದ. ಒಂದ್ಸರಿ ಹಿಂದೂ ಮುಸ್ಲಿಂ ಜಗಳ ಹಚ್ಚೋದು, ಒಂದ್ಸರಿ ಜಾತಿ ಜಾತಿ ಜಗಳ ಹಚ್ಚೋದು, ಒಂದ್ಸರಿ ಜಿ ಅವ್ರು ಒಟ್ಟ ಏನದ ಅಂತಂದ್ರ ಬೆಣ್ಣೆ ಕತ್ಕೊಂಡು ಹೋಗೋರು ಅವ್ರು ಅಷ್ಟೇ. ಬೆಣ್ಣೆ ಏನು ಅಂತ ನಾವೆಲ್ಲರೂ ತಿಳ್ಕೊಬೇಕೀಗ. ಯಾಕಂತಂದ್ರ ನಾವೆಲ್ಲ ಬೆಕ್ಕುಗಳು ಏನ್ ಮಾಡಾಕತ್ತೀವಿ, ಏ ಇದೇ ಇದೇ ಬಹಳ ಇಂಪಾರ್ಟೆಂಟ್ ಅದ, ನಮ್ಮ ಜಗಳನೇ ಇಂಪಾರ್ಟೆಂಟ್ ಅಂತ ನಿಂತು ಬಿಟ್ಟಿವಿ ಈಗ. ಆದ್ರೆ ನಾವ್ ಏನ್ ತಿಳ್ಕೊಬೇಕು ಅಂತಂದ್ರ ಆ ಬೆಣ್ಣಿನಾಗ ಏನದ ಅನ್ನೋದನ್ನ ನಾವು ತಿಳ್ಕೊಬೇಕು. ನಿಮ್ಮೆಲ್ಲರಿಗೂ ಒಂದು ಮಾತನ್ನ ಹೇಳಕ್ ಇಚ್ಛಾ ಪಡ್ತೀನಿ. ಮಾನ್ಯ ಪ್ರಧಾನಮಂತ್ರಿಗಳು ಮೊನ್ನೆ ಒಂದು ಭಾಷಣ ಹೇಳಿದ್ರು, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು ಅಂತಂದ್ರ ನಿಮ್ ಎಲ್ಲಾ ಆಸ್ತಿ ಕಸ್ಕೋತೈತಿ, ಹೆಣ್ಮಕ್ಳು ತಾಳಿ ಸತೆ ಕಸ್ಕೊಂಡ್ಬಿಡ್ತಾರ ಅನ್ನುವಂತಹ ಮಾತನ್ನ ಅಂದ್ರು. ಮಾನ್ಯ ಪ್ರಧಾನಮಂತ್ರಿಗೆ ನಾವು ಒಂದು ಮಾತು ಹೇಳಕ್ ಇಚ್ಛಾ ಪಡ್ತೀನಿ. ನಾವು ಹೇಳಿದ್ದೇನು ಅಂತಂದ್ರ, ಭಾರತ ದೇಶನಾಗ 21 ಭಾರತೀಯರು, ಇಡೀ ಭಾರತ ದೇಶದಾಗ ಎಷ್ಟು ಜನ ಜನಸಂಖ್ಯೆ ಅದ ಗೊತ್ತೇನ್ರಿ? ಎಲ್ಲರೂ ಗೊತ್ತ್ರಿ ಕಾಕರಿ? ಎಲ್ಲರೂ ಎಚ್ಚರದಿರಿಲ್ರಿ? ಇಲ್ಲಾಂದ್ರೆ ವಿಜಯಣ್ಣ ಭಾಷಣ ಹಚ್ಚಕ್ ಹೋಗ್ಬೇಕಾಗ್ತೈತ್ರಿ. ಮತ್ತೆ ಅವರಿದ್ರೆ ಎಲ್ಲರೂ ಸ್ವಲ್ಪ ಎಚ್ಚರಿರ್ತಾರೆ.
ಇಡೀ ಭಾರತ ದೇಶನಾಗ 140 ಕೋಟಿ ಜನ ಅದ. 140 ಕೋಟಿ ಜನರೊಳಗ ಬರೀ 21 ಜನ, ಬರೀ 21 ಜನ ಈ ಇಡೀ ಭಾರತ ದೇಶದೊಳಗೆ ಇರುವಂತಹ 70 ಕೋಟಿ ಜನರಿಗಿಂತಲೂ ಹೆಚ್ಚು ಆಸ್ತಿ ಬರೀ 21 ಮಂದಿಯೊಳಗಷ್ಟೇ ಅದ. ನೀವು ಯೋಚನೆ ಮಾಡ್ರಿ, ಇಡೀ ಭಾರತ ದೇಶನಾಗ 140 ಕೋಟಿ ಜನ ಅದಾರ. 140. ಇವತ್ತು ಈ ಏನ್ 21 ಮಂದಿ ಅದಾರಲ್ಲ, ಈ 21 ಮಂದಿನಾಗ ಒಂದ್ 100 ಮಂದಿ ನಾವು ಗೊಳೆ ಹಾಕೋದು. ಭಾರತ ದೇಶದಾಗ ಅತಿ ಶ್ರೀಮಂತರು ಬರೀ 100 ಮಂದಿ ಗೊಳೆ ಹಾಕಿದ್ರ ಅವ್ರ ಹತ್ರ ಎಷ್ಟು ದೇಶ ನಡ್ಸಕ್ ಆಕೈತೆ? ನಿಮ್ಮ ಸ್ವಂತ ಆಸ್ತಿಯಿಂದ ನಿಮಗೆ ನಿಮ್ಮ ಮನಿ ಸಂಸಾರ ನಡ್ಸಕ್ ಕಷ್ಟ ಆಗಿರ್ತೈತಿ. ಅಂತ ಒಂದು ಸಮಯದಲ್ಲಿ
ಒಂದು ಕಡೆ ಮಹಿಳೆಯರಿಗೆ ಅನ್ಯಾಯ ಆಗಿದೆ ಅನ್ನೋದು, ಮತ್ತೊಂದು ಕಡೆ ಯುವಕರಿಗೆ ಅನ್ಯಾಯ ಆಗಿದೆ ಅಂತ ಹೇಳಿ, ಮತ್ತು ಈ ದೇಶದಲ್ಲಿ.